ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರೀತಿಯ ದೇವಜನರೇ, ಈ ಒಂದು ಸುಂದರ ದಿನಕ್ಕೆ, ಸುಂದರ ಸಮಯಕ್ಕೆ ನಾನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಈ ಸಮಯದಲ್ಲಿ ವಾಕ್ಯ ಅಧ್ಯಯನ ಎಜ್ರನ ಪುಸ್ತಕ 7ನೇ ಅಧ್ಯಾಯ 10ನೇ ವಚನವನ್ನು ನೋಡಿಕೊಳ್ಳೋಣ. ಅವನು ಅಂದರೆ ಎಜ್ರನು ಯೆಹೋವ ಧರ್ಮಶಾಸ್ತ್ರವನ್ನು ಅಭ್ಯಸಿಸಿ ಅನುಸರಿಸಲಿಕ್ಕೂ ಇಸ್ರಾಯೇಲರಿಗೆ ಅದರ ವಿಧಿ ನ್ಯಾಯಗಳನ್ನು ಕಲಿಸಲಿಕ್ಕೂ ದೃಢ ಮಾಡಿಕೊಂಡಿದ್ದನು. ಪ್ರೀತಿಯ ದೇವಜನರೇ, ಈ ಎಜ್ರನ ಪುಸ್ತಕವನ್ನು ಶಾಸ್ತ್ರಿಯಾದ ಎಜ್ರನು ಬರೆದಿದ್ದಾನೆ ಎಂಬುದಾಗಿ ಅನೇಕ ವೇದ ಪಂಡಿತರು ಹೇಳುತ್ತಾರೆ. ಎಜ್ರನ ಹೆಸರಿನ ಅರ್ಥ ಸಹಾಯಕ ಅಥವಾ ದೇವರು ಸಹಾಯ ಮಾಡುತ್ತಾನೆ ಎಂಬುದಾಗಿ. ಪ್ರೀತಿ ದೇವಜನರೇ, ಈ ಒಂದು ಎಜ್ರನ ಪುಸ್ತಕವನ್ನು ಕ್ರಿಸ್ತಪೂರ್ವ 456 444 ಕಾಲಘಟ್ಟದಲ್ಲಿ ಈ ಪುಸ್ತಕ ಬರೆದಿದೆ ಎಂಬುದಾಗಿ ನೋಡುತ್ತೇವೆ. ಈ ಪುಸ್ತಕದ ಉದ್ದೇಶ ಏನೆಂದರೆ, ಎಜ್ರನ ಒಂದು ಕಾಲಘಟ್ಟದಲ್ಲಿ ಪಾರಸಿಯರು ಆಳ್ವಿಕೆ ಮಾಡುವಂಥ ಸಮಯದಲ್ಲಿ ಪಾರಸಿಯ ರಾಜನು ಅವರಿಗೆ ಯೆರೂಸಲೇಮಿಗೆ ಹೋಗಲಿಕ್ಕೆ ಅನುಮತಿಯನ್ನು ಕೊಡ್ತಾನೆ. ಈ ಇಸ್ರಾಯೇಲರು ಬಾಬೆಲಿನ ಸೆರೆಯಿಂದ ಹಿಂತಿರುಗಿ ಬರುವಾಗ ದೇವರ ಕೃಪಾಹಸ್ತವು ಎಜ್ರನ ಮೇಲೆ ಇತ್ತು ಎಂಬುದಾಗಿ 9ನೇ ವಚನದಲ್ಲಿ ನೋಡುತ್ತೇವೆ. 4 ತಿಂಗಳು ಆತನಿಗೆ ಯಾವ ರೀತಿ ಹಾನಿ ಆಗದ ಹಾಗೆ 5ನೇ ತಿಂಗಳಿನಲ್ಲಿ ಅವರು ಯೆರೂಸಲೇಮಿಗೆ ಸೇರಿದರು. ಯಾಕಂದರೆ ದೇವರ ಕೃಪಾಹಸ್ತ ಅವರ ಮೇಲೆ ಇತ್ತು. ಎಜ್ರನು ದೇವರ ವಾಕ್ಯವನ್ನು ಆತನು ಅಂದರೆ ಯೆಹೋವನ ಧರ್ಮಶಾಸ್ತ್ರ, ಮೋಸೆ ಮುಖಾಂತರ ಕೊಡಲ್ಪಟ್ಟಂಥ ಧರ್ಮಶಾಸ್ತ್ರವನ್ನು ಆತನು ಕಲಿತನು ಮತ್ತು ಅಭ್ಯಸಿಸಿದನು ಮತ್ತು ಇಸ್ರಾಯೇಲ್ ಜನರಿಗೆ ಕಲಿಸಿದನೆಂಬುದಾಗಿ ನೋಡುತ್ತೇವೆ. ಪ್ರೀತಿ ದೇವ ಜನರೇ, ಇವತ್ತು ದೇವರ ವಾಕ್ಯವನ್ನು ನಾವು ಕಲಿಯುವುದು ಬಹಳ ಪ್ರಾಮುಖ್ಯವಾಗಿದೆ. ಇವತ್ತು ಪ್ರೀತಿಯ ದೇವ ಜನರೇ, ಎಜ್ರನ ಹಾಗೆ ನಾವು ನೀವತ್ತು ಬೈಬಲ್ ಅಧ್ಯಯನವನ್ನು ಚೆನ್ನಾಗಿ ಕಲಿತು ಅದನ್ನು ನಮ್ಮ ಜೀವಿತಕ್ಕೆ ಅಳವಡಿಸಿಕೊಂಡು ಅನೇಕರಿಗೆ ಉಪದೇಶಿಸುತ್ತಾ ಬೇಕಾಗುವುದು ಭಾಳ. ಈ ರೀತಿ ಎಜ್ರನು ಉಪದೇಶಿಸಿದಾಗ, ದೇವರ ವಾಕ್ಯವನ್ನು ಆತನು ಕಲಿಸಿಕೊಟ್ಟಾಗ ಅಲ್ಲಿ ಒಂದು ಉಜ್ಜೀವನತೆ ಉಂಟಾಯಿತು. ಜನರು ಮಾನಸಾಂತರ ಪಟ್ಟು ಬದಲಾದರು. ಇವತ್ತು ಪ್ರಿಯರೇ, ನಮ್ಮ ಜೀವಿತ ಕೂಡ ದೇವರ ವಾಕ್ಯವನ್ನು ನಾವು ಕಲಿತು ಅದನ್ನು ಅಭ್ಯಾಸಿಸಿ ನಾವು ಬೇರೆಯವರಿಗೆ ತಿಳಿಸುವಾಗ ಅದೊಂದು ದೊಡ್ಡ ಉಜ್ಜೀವನತೆ ಜನರಲ್ಲಿ ಬದಲಾವಣೆಯನ್ನು ತರುವಂಥದ್ದಾಗಿದೆ. ದೇವರ ವಾಕ್ಯಕ್ಕೆ ಜೀವವಿದೆ. ದೇವರ ವಾಕ್ಯ ಅದು ಸಜೀವವಾದದ್ದು ಎಂಬುದಾಗಿ ನೋಡುತ್ತೇವೆ. ಪ್ರೀತಿ ದೇವಜನರೇ, ನಾವು ಎಜ್ರನ ಹಾಗೆ ಇವತ್ತು ಕಲಿತು ಅದನ್ನು ಅಭ್ಯಸಿಸಿ ಅನೇಕರಿಗೆ ಇವತ್ತು ದೇವರ ವಾಕ್ಯದಲ್ಲಿ ನಾವು ನಡೆಸಬೇಕಾಗಿದೆ. ಇವತ್ತು ಎಷ್ಟೋ ಜನರು ಅವರು ಕಲಿಯದೆ ಅವರು ಅನೇಕರಿಗೆ ಬೋಧಿಸುವವರಾಗಿದ್ದಾರೆ. ಆದರೆ ಎಷ್ಟೋ ಬೋಧಕರು ಇವತ್ತು ಕಲಿತಾ ಇದ್ದಾರೆ, ಕಲಿಸಿಕೊಡ್ತಿದ್ದಾರೆ. ದೇವರ ವಾಕ್ಯ ಇವತ್ತು ಎಷ್ಟೋ ಜನರಲ್ಲಿ ಕಾರ್ಯ ಮಾಡ್ತಿದೆ. ಮತ್ತು ಪ್ರೀತಿ ದೇವಜನ, ನಾನು ನೀವತ್ತು ದೇವರ ವಾಕ್ಯವನ್ನು ಚೆನ್ನಾಗಿ ಕಲಿಯೋಣ, ಅದನ್ನು ಅಭ್ಯಾಸಿಸೋಣ, ಅನೇಕರಿಗೆ ನಾವು ಉಪದೇಶ ಮಾಡೋಣ. ಇವತ್ತು ಅದಕ್ಕೆ ಎಷ್ಟೋ ಬೈಬಲ್ ಕಾಲೇಜುಗಳಿವೆ, ಬೈಬಲ್ ಸೆಂಟರ್ಗಳಿವೆ, ಇವತ್ತು ಬೈಬಲ್ ಟೀಚರ್ ಪ್ರೊಫೆಸರ್ಗಳೆಲ್ಲ. ಇವತ್ತು ಪ್ರಿಯರೇ, ನಾವು ಚೆನ್ನಾಗಿ ಮತ್ತು ನಮ್ಮ ವೈಯಕ್ತಿಕವಾಗಿಯೂ ಕೂಡ ಬೈಬಲ್ ಅಧ್ಯಯನವನ್ನು ಮಾಡೋಣ. ದೇವರಾತ್ಮನ ಒಂದು ಸಹಾಯವನ್ನು ಕೇಳುತ್ತಾ ಉತ್ತಮ ರೀತಿ ಕಲಿತು ವಾಕ್ಯಾನುಸಾರವಾಗಿ ನಾವು ಇವತ್ತು ಬೋಧಿಸೋಣ ಪ್ರಿಯರೇ. ಅಂದು ಬಾಬೆಲಿನ ಸೆರೆಯಿಂದ ಬಂದಂಥ ಇಸ್ರಾಯೇಲರಿಗೆ ಎಜ್ರನು ಆತನು ಕಲಿತು ಅಭ್ಯಸಿಸಿ ಕಲಿಸಿದನು. ಇವತ್ತು ನಾವು ಕೂಡ ನಮ್ಮ ಇರೋ ಸುತ್ತಮುತ್ತ ಪ್ರಾಂತ್ಯಗಳಲ್ಲಿ ಇವತ್ತು ಪ್ರಿಯ ನಾವು ಚೆನ್ನಾಗಿ ಕಲಿತು ನಮ್ಮ ಸ್ಥಳೀಯ ಸಭೆಗಳಲ್ಲಿ ಇನ್ನೂ ಉತ್ತಮ ರೀತಿಯ ನಾವು ಉಪದೇಶ ಮಾಡುವವರಾಗಿ ದೇವರಾತ್ಮ ನಮಗೆ ನಡೆಸಲಿ ಎಂಬುದಾಗಿ ನಾವು ಕೇಳೋಣ ಪ್ರಿಯರೇ. ಇವತ್ತು ಈ ಒಂದು ಎಜ್ರನ ಪುಸ್ತಕದ ಮುಖ್ಯ ಉದ್ದೇಶ ಏನಂದರೆ, ಅವರು ಬಾಬೆಲ್ ಸೆರೆಯಿಂದ ಬಂದು ಪುನಃ ಯೆರೂಸಲೇಮಿನ ದೇವಾಲಯವನ್ನು ಪುನಃ ಸ್ಥಾಪನೆಯನ್ನು ಮಾಡುವುದನ್ನು ನೋಡುತ್ತೇವೆ. ಇವತ್ತು ಪ್ರಿಯರೇ, ಆ ದಿನಮಾನಗಳಲ್ಲಿ ಎಜ್ರನು ಜನರನ್ನು ವಾಕ್ಯದ ಮುಖಾಂತರ ಕಟ್ಟಿ ಬೆಳೆಸಿದನು. ಇವತ್ತು ನಾವು ಕೂಡ ಇವತ್ತು ಬಿದ್ದು ಹೋದಂಥ ಕ್ರೈಸ್ತರನ್ನು, ಹಿಂಜಾರಿ ಹೋದಂಥ ದೇವರ ಮಕ್ಕಳನ್ನ ಇವತ್ತು ದೇವರ ವಾಕ್ಯದ ಮುಖಾಂತರ ನಾವು ಅವರನ್ನ ಕಟ್ಟಿ ಬೆಳೆಸಬೇಕಾಗಿದೆ, ಕರ್ತನ ಕಡೆಗೆ ತರಬೇಕಾಗಿದೆ. ಅದಕ್ಕೆ ನಾವು ಚೆನ್ನಾಗಿ ಕಲಿಯೋಣ. ಅಂಥವರ ಮಧ್ಯದಲ್ಲಿ ದೊಡ್ಡ ಉಜ್ಜೀವನತೆ ಉಂಟಾಗಲಿ, ದೊಡ್ಡ ಬದಲಾವಣೆ, ದೊಡ್ಡ ಪರಿವರ್ತನೆ ಉಂಟಾಗಿ ಅವರು ಬೆಳೆದ ದೇವರಿಗಾಗಿ ಪ್ರಜ್ವಲಿಸುವಂತೆ ದೇವರ ಆತ್ಮ ನಮಗೆ ಸಹಾಯ ಮಾಡಲಿ. ಈ ಸಮಯ ನಾವು ಪ್ರಾರ್ಥನೆ ಮಾಡೋಣ. ಕರ್ತನಾದ ಯೇಸುವೆ, ಎಜ್ರನ ಹಾಗೆ ಸ್ವಾಮಿ, ನಿನ್ನ ವಾಕ್ಯವನ್ನು ಕಲೀಲಿಕ್ಕೆ ನಮಗೆ ಸಹಾಯ ಮಾಡು, ಅದನ್ನು ಅಭ್ಯಾಸಿಸಲಿಕ್ಕೆ ಸಹಾಯ ಮಾಡು, ಮತ್ತು ಅನೇಕರಿಗೆ ಕಲಿಸಿಕೊಡಲಿಕ್ಕೆ ನಮಗೆ ಸಹಾಯ ಮಾಡು. ಕರ್ತನೆ, ಹೆಚ್ಚೆಚ್ಚಾಗಿ ನಿಮ್ಮ ಸಮ್ಮುಖದಲ್ಲಿ ಅಪ್ಪ ನಮ್ಮ ಹೃದಯದಲ್ಲಿ ನಿನ್ನ ವಾಕ್ಯವನ್ನು ಅಳವಡಿಸಿಕೊಂಡು, ಅದು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಅನೇಕರಿಗೆ ಕಲಿಸಲಿಕ್ಕೆ ಬೇಕಾದ ಜ್ಞಾನ, ವಿವೇಕ, ತಿಳುವಳಿಕೆ ನಮಗೆ ಅನುಗ್ರಹಿಸು, ಸಹಾಯ ಮಾಡೆಂದು ಆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಬೇಡಿ ಹೊಂದಿಕೊಂಡಿದ್ದೇವೆ ನಮ್ಮ ತಂದೆ. ಆಮೇನ್, ಆಮೇನ್.